ಓಬದೇನಹಳ್ಳಿ ಮೂಲ ಬಿಜೆಪಿ ಕಾರ್ಯಕರ್ತರಿಂದ ಈ ಬೆಳ್ಳಿ ರಥ.
ವಿರಾಟ್ ಹಿಂದೂ ಸಮಾವೇಶ ಆಯೋಜನಾ ಸಮಿತಿ ದೊಡ್ಡಬಳ್ಳಾಪುರ ಗ್ರಾಮ ಇವರ ವತಿಯಿಂದ ದಿನಾಂಕ ಇಪ್ಪತ್ತೈದರಂದು ಎರಡ್ ಸಾವಿರದ ಇಪ್ಪತ್ತಾರನೇ ಭಾನುವಾರದಂದು ದೊಡ್ಡಬಳ್ಳಾಪುರ ಗ್ರಾಮ.
ಈ ಒಂದು ಸಮಾವೇಶವನ್ನು ಆಯೋಜಿಸಲಾಗಿದೆ ಆಯೋಜಿಸಲಾಗಿದೆ. ತಾಲೂಕಿನ ಸಮಸ್ತ ಹಿಂದೂ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿರಾಟ್ ಹಿಂದೂ ಸಮಾವೇಶ ಆಯೋಜನಾ ಸಮಿತಿ ದೊಡ್ಡಬಳ್ಳಾಪುರ ಗ್ರಾಮಾಂತರ ಇವರ ವತಿಯಿಂದ ದಿನಾಂಕ ಇಪ್ಪತ್ತೈದು ಒಂದು ಶ್ರೀ ಶ್ರೀ ಮಾಧವ ಸ್ವಾಮೀಜಿಗಳು ಬಸವ ಕಲ್ಯಾಣ ಮಠ ಹಾಗೂ ದಿಕ್ಸೂಚಿ ಭಾಷಣಗಾರರಾಗಿ ಶ್ರೀ ಉಲ್ಲಾ.
ಕಳ್ಳ ಚೆಲ್ಲು ಸುಮರಾಶಿಯಿಂದ ಹೂಮಾಲೆ ಕಟ್ಟಿರುವೆ ನಮ್ಮ. ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ. ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ. ನಲೆಯುತ್ತಾ ಕುಣಿಯುತ್ತಾ ಹೊಳೆದು ಬಾ, ನಮ್ಮ ಮನೆಗೆ ಬಾ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲನಾಭರಣಿದ ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಶ್ರೀದೇವಿ ಬಾಮ, ಧನಲಕ್ಷ್ಮಿ ಬಾಮ, ಮನೆಯನ್ನು ಬೆಳಕಾಗಿ ಮಾಡು. ದಯ ತೋರಿ ಬಂದು ಮನದಲ್ಲಿ ನಿಂತು ಸಂತೋಷ ಸೌಭಾಗ್ಯ ನೀಡು. ಸ್ಥಿರವಾಗಿ ಬಂದಿಲ್ಲಿ ನೆಲೆಸು ತಾಯಿ ವರ ಮಹಾಲಕ್ಷ್ಮಿ ಹರಿಸು. ಸ್ಥಿರವಾಗಿ ಬಂದಿಲ್ಲಿ ನೆಲೆಸು ತಾಯಿ ವರ ಮಹಾಲಕ್ಷ್ಮಿ ಹರಿಸು. ಕರವನು ಮುಗಿಯುವೆ, ಆರತಿ ಈಗ ಬೆಳಗುವೆ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲ.
ಮಾಡಿ ಎಲ್ಲ ಗಣ್ಯರು ನಾವು ಶ್ರೀ ಶ್ರೀ ಮಹಾದೇವ ಸ್ವಾಮೀಜಿಗಳು ಹಾಗೂ ದಿಕ್ಸೂಚಿ ಬಾಲಗಂಗಾಧರ ಉಲ್ಲಾಸ್ಜಿಯವರು ಹಾಗೂ ಸಮಿತಿಯ ಅಧ್ಯಕ್ಷರಾದಂಥ ಆನಂದ್ ಕುಮಾರ್ ಅವರು ಹಾಗೂ ಉಪಾಧ್ಯಕ್ಷರಾದಂಥ ಮಂಗಳ ಮುನ್ಚಂದ್ರ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ತಮ್ಮ ತಮ್ಮ ಚೇರ್ಗಳಲ್ಲಿ ಆಸೀನರಾಗಬೇಕು.
ಪರಿಸರ ಸಂರಕ್ಷಣೆ, ಸ್ವದೇಶಿ ಜೀವನ ಮತ್ತು ನಾಗರಿಕ ಕರ್ತವ್ಯ ಇವುಗಳ ಆಚರಣೆಯ ಮೂಲಕ ವ್ಯಕ್ತಿಯಿಂದ ಸಮಾಜದವರೆಗೆ ಪರಿವರ್ತನೆಯನ್ನು ಕಾಣಬೇಕಿದೆ. ಈ ಸಮಾಜದಲ್ಲಿ ಪ್ರತಿ ವ್ಯಕ್ತಿ, ಕುಟುಂಬ, ಸಂಘ ಸಂಸ್ಥೆಗಳು ಒಂದೇ ವೇದಿಕೆಯಲ್ಲಿ ಹಿಂದೂ ಸಮಾಜದ ಭವ್ಯ ರೂಪ ಅಭಿವ್ಯಕ್ತಗೊಳಿಸಲು ಸಮಸ್ತ ಹಿಂದೂ ಜನತೆಯು ಒಂದಾಗಬೇಕಿದೆ.